ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗಣಪತಿ ಹಬ್ಬದ್ದು ಇದು ವಿಡಿಯೋ. ಅವತ್ತಿನ ದಿನ ನಮ್ಮ ಮನೇಲೂ ಕೂಡ ಹಬ್ಬ ಇತ್ತು. ಹಾಲು ಬಿಡೋ ನಾವು ನಾಗಪ್ಪನಿಗೆ ಪಂಚಮಿ ಹಬ್ಬಕ್ಕೆ ಹಾಲು ಬಿಟ್ಟಿರಲಿಲ್ಲ. ಸೊ ಅವತ್ತಿನ ದಿನ ಹಾಲು ಬಿಟ್ಟಿದ್ವಿ. ನಮ್ಮ ಮನೆಯಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಸಂಜೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಣ್ಣನ ಮನೆಗೆ ಗಣಪತಿಗೆ ನಮಸ್ಕಾರ ಮಾಡೋಕ್ಕೆ ಬಂದೆ. ಅದೇ ದಿನ ಅಣ್ಣನ ಮನೆಯಲ್ಲಿ ಬಾಗಿಣ ಕೊಡ್ತಾರೆ. ಸೊ ನಾನು ಬಂದಿರಲಿಲ್ಲ ಅಂತ ಹೇಳಿ ಮತ್ತೆ ಕಾಲ್ ಮಾಡಿದರು. ಈ ವರ್ಷ ಸ್ವಲ್ಪ ಲೇಟಾಗೇ ಬಂದೆ. ಸೊ ಕಾಲ್ ಮಾಡಿದಾಗ ಸರಿ ಬರ್ತಾ ಇದ್ದೀನಿ, ದಾವಣಗೆರೆ ಅಂದರೆ ದಾವಣಗೆರೆಗೆ ಹೋಗಿದ್ದೆ ಅಣ್ಣ ಅವ್ರಿಗೆ ಬೆಂಗಳೂರು ಬಸ್ ಸ್ಟಾಪಿಗೆ ಬಿಡೋಕ್ಕೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಪಾಪ ನನಗೋಸ್ಕರ ಕಾಯ್ತಾಯಿದ್ರು. ಅದು ಬೇರೆ ಇವಳು ಬೆಳಗ್ಗಿನ ಜಾವ ಬೇಗ ಎದ್ದು ಹಬ್ಬಕ್ಕೆ ಎಲ್ಲ ಕೆಲಸ ಮಾಡ್ಕೊಂಡಿರೋದು, ಬೇಗ ಮಲಗಬೇಕಲ್ಲ, ಸೊ ಸುಸ್ತಾಗಿರ್ತಾರೆ. ನಾನು ಕೂಡ ಲೇಟ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಬಂದು ನಮಸ್ಕಾರ ಮಾಡಿ ಗಣಪತಿಗೆ, ಆಮೇಲೆ ಬಾಗಿಣ ಅಂದರೆ ಊಟ ಮಾಡಿ ಹೋಗು ಅಂತ ಅಂದರು. ಬೇಡ, ಮನೇಲೆಲ್ಲ ಅಡುಗೆ ಮಾಡಿರೋದು ಹಾಗೆ ಇದೆ ಅಂತ ಹೇಳಿ ಬಾಗಿಣ ಕೊಟ್ಟರು. ಸೊ ಪ್ರತಿ ವರ್ಷವೂ ಗಣಪತಿ ಹಬ್ಬದ ದಿನವೇ ಬಾಗಿಣ ಕೊಡೋದು. ಅದು ನಾನು ಇಲ್ಲಿಗೆ ನಮ ಅಂದರೆ ಗಣಪತಿಗೆ ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ ಇಲ್ಲೇ ಬಾಗಿಣ ಕೊಡ್ತಾರೆ. ಸೊ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ಐದೈದು ಬಾಗಿಣ ನನಗೆ ಎಲ್ಲರೂ ಕೊಡೋದು. ಐದು ಜನ ಅಣ್ಣಂದರು, ಐದು ಜನನೂ ನನಗೆ ಬಾಗಿಣ ಕೊಡ್ತಾರೆ ಅತ್ತಿಗೆಯರು ಬಂದು. ಹಾಗೆ ಮಾರನೇ ದಿನ ಬೆಳಗ್ಗೆ ಗಣಪತಿ ಹಬ್ಬ ಆಗಿ ಮಾರನೇ ದಿನ ಬೆಳಗ್ಗೆ ನಮ್ಮ ಅತ್ತಿಗೆ ನನಗೆ ಕೇಳಿದರು, ಪಾಪ ಎಷ್ಟೊತ್ತಿಗೆ ನೀವು ಹೋಗೋದು ಕೆಲಸಕ್ಕೆ ಅಂತ ಹೇಳಿ. ಸೊ ಪ್ರತಿ ವರ್ಷ ಬಂದು ಅವ್ರು ಮಧ್ಯಾಹ್ನ ತನಕ ಇದ್ದು ಊಟ ಮಾಡಿ ಹೋಗ್ತಾಯಿದ್ರು. ಸೊ ನಾನು ಹೋಗ್ತಾ ಇದ್ದೀನಲ್ಲ, ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಹಾಗಾಗಿ ಪಾಪ ಟೈಮ್ ಕೇಳಿದರು. ನಾವು ಹೋಗೋದು ಲೇಟ್ ಆಗುತ್ತೆ ಅಂತ ಹತ್ತು ಗಂಟೆ ಹತ್ತುವರೆ ಆಗುತ್ತೆ ಅಂದಿದ್ದಕ್ಕೆ ಬೇಗನೆ ಒಂಬತ್ತು ಗಂಟೆಗೆ ಬಂದಿದ್ದರು. ಸೊ ಅವತ್ತಿನ ದಿನ ನಾವು ಒಂದು ಕಾಲು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಚಿಕನ್ ತಿನ್ನೋದು, ಮನೇಲಿ ಮಕ್ಕಳೆಲ್ಲ ಚಿಕನ್ ಮಾಡಬೇಕು ಅಂತ ತುಂಬ ಆಸೆ ಮಾಡಿದರು. ಸೊ ಮತ್ತು ನಮ್ಮ ಅತ್ತಿಗೆಯವರು ಅಣ್ಣ ಬರ್ತಾ ಇದ್ದಾರೆ ಅಂತ ಹೇಳಿ ಚಿಕನ್ ತಂದಿದ್ದನ್ನ ಹಾಗೆ ಇಟ್ಟು ಅರ್ಜೆಂಟ್ಗೆ ಪಲಾವ್ ಮಾಡಿಬಿಟ್ಟೆ.
ಅವರು ಚಿಕನ್ ತಿನ್ಕೊಂಡೇ ಹೋಗ್ಬೋದಿತ್ತು ನೀವು ಅಂತ ಅಂದ್ಕೊತಿದ್ದೀರಾ ಅಂತ ಅನಿಸುತ್ತೆ. ಅವರು ಗಣಪತಿನ ಐದು ದಿನ ಇಡ್ತಾರೆ. ಹಾಗಾಗಿ ಗಣಪತಿ ಹಬ್ಬದಿಂದ ಐದು ದಿನ ಅವರು ನಾನ್ ವೆಜ್ನ ತಿನ್ನೋದಿಲ್ಲ. ಸೊ ಒಂದೂವರೆ ತಿಂಗಳಾಯಿತು ಅವರು ಕೂಡ ಮನೆಯಲ್ಲಿ ಮೊಟ್ಟೆ ಆಗಲಿ ಏನೇ ಆಗಲಿ ಮಾಡಿಲ್ಲ. ಸೊ ಹಾಗಾಗಿ ಹಬ್ಬ ಆಗಿ ಐದು ದಿನ ಆಗಬೇಕು, ಆವಾಗನೇ ಅವರು ಚಿಕನು ಮಟನು ಮೊಟ್ಟೆ ಏನಾದರೂ ತಿಂತಾರೆ. ಹಾಗಾಗಿ ನಾವು ಗಣಪತಿ ಹಬ್ಬ ಅಂದರೆ ಗಣಪತಿ ಇಡೋದಿಲ್ಲ. ಸೊ ಹಬ್ಬ ಆಗಿ ಮಾರನೇ ದಿನ ನಮ್ಮ ಮನೆಯಲ್ಲಿ ನಾನ್ ವೆಜ್ನ ಮಾಡ್ತೀವಿ. ಸೊ ಹಾಗಾಗಿ ಅವ್ರು ತಿನ್ನೋದಿಲ್ಲಲ್ಲ ಅಂತ ಹೇಳಿ ಸೊ ಚಪಾತಿ ಹಿಟ್ಟು ಎಲ್ಲ ಕಲಸಿ ಇಟ್ಟಿದ್ದೆ. ಚಿಕನು ಕೂಡ ಇವರು ತಂದು ಇಟ್ಟಿದ್ದರು. ಇವರು ಬರ್ತಾಯಿದ್ದೀನಿ ಅಂತ ಅಂದ ತಕ್ಷಣವೇ ಪಲಾವ್ ಇನ್ನು ಅರ್ಜೆಂಟಿಗೆ ಕೈ ಹಿಡಿಯೋದು ಪಲಾವ್. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಇರುತ್ತೆ. ಇನ್ನು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಪಲಾವ್ ಮಾಡಿದ್ರೆ ಆಯಿತು ಅಂತ ಹೇಳಿ ಪಲಾವ್ ಮಾಡಿ, ಸ್ವಲ್ಪ ಚಟ್ನಿ, ಗಟ್ಟಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಪಲಾವು ಮಾಡಿದಾಗ ನಮ್ಮ ಅಮ್ಮಂಗೆ ಈ ಥರ ಚಟ್ನಿಗಳಂದರೆ ಸಖತ್ ಇಷ್ಟ, ನಮ್ಮ ಅಣ್ಣನಿಗೂ ಕೂಡ ಇಷ್ಟ ಆಯಿತು ಚಟ್ನಿ. ಸೊ ಹಾಗಾಗಿ ಚಟ್ನಿ ಮಾಡಿಬಿಟ್ವಿ. ಇನ್ನು ಇದೆಲ್ಲ ಆದಮೇಲೆ ನಾನು ನನ್ನ ಮಗನಿಗೆ ಡ್ರೈ ಮಾಡಿ ಚಪಾತಿ ಮಾಡಿಕೊಡ್ಬೇಕು. ಅವನಂತೂ ಕಾಯ್ತಾ ಇದ್ದಾನೆ. ಸೊ ಅವನು ಸ್ವಲ್ಪ ಹೊರಗಡೆ ಹೋಗಿದ್ದಾನೆ, ಇನ್ನು ಅವ್ನು ಬರೋ ತನಕ ಬೇಗ ಬೇಗ ಮಾಡಬೇಕು, ನೋಡೋಣ ಏನೇನಾಗುತ್ತೋ ಅಂತ ಹೇಳಿ. ಪಲಾವ್ ಕೂಡ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿ. ನಮ್ಮ ಮನೇಲಿ ಪಲಾವ್ ಅಂದ್ರೇ ಚೆನ್ನಾಗಿರುತ್ತೆ. ಸೊ ನನಗೆ ತುಂಬ ಇಷ್ಟ ಪಲಾವು ನಮ್ಮ ಮನೆಯಲ್ಲಿ ಮಾಡೋದು. ಸೊ ಸಖತ್ತಾಗಿ ಉದುರುದುರಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗ ಬಂದು ಇನ್ನೂ ಮಾಡಿಲ್ವಾ ನೀನು ಅಂತ ಅಂದ. ಬೇಗ ಬೇಗ ಅವನಿಗೆ ಸ್ವಲ್ಪ ಡ್ರೈ ಮಾಡಿ, ಅವನು ಬಂದ ಮೇಲೆ ಎಲ್ಲ ಡ್ರೈ ಮಾಡಿ ಚಪಾತಿನ ಹಾಕ್ತಾಯಿದ್ದೀನಿ. ಅವನಂತೂ ಇಷ್ಟೊತ್ತು ತನಕ ಏನು ಮಾಡಿದೆ ಅಮ್ಮ, ಹೊಟ್ಟೆ ಹಸಿತೈತೆ ಅಂತ ಅಂದ. ಅಯ್ಯೋ ಮಾಮ ಮತ್ತು ಮಾಮಿ ಬಂದಿದ್ರು ಕಣಪ್ಪ, ಚಿಕನ್ ಎಲ್ಲ ಸೈಡಿಗಿಟ್ಟು ಮತ್ತು ಪಲಾವ್ ಮಾಡಿದ್ದೀನಿ, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿದೆ ಅಂತ ಹೇಳಿದೆ. ಸೊ ಮತ್ತೆ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ದೆ, ಏನಾದರೂ ಇದ್ದರೆ ತಿನ್ಲಿಕ್ಕೆ ಕೊಡಿ ಅಂತ ಹೇಳ್ದ. ಬಿಸ್ಕೆಟು ಚಿಪ್ಸ್ ಇದ್ವು, ಅದು ಕೊಟ್ಟಿದ್ದೆ. ಸೊ ಅದು ತಿನ್ಕೊಂಡು ತಿಂತಾಯಿದ್ದೆ. ಅಷ್ಟರೊಳಗೆ ನಾನು ಪಟ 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 ಮಾಡಿಬಿಟ್ಟೆ. ಚಿಕನ್ ಡ್ರೈ ಆಯಿತು. ಇನ್ನು ಚಿಕನ್ ಸಾರು ಕೂಡ ಮಾಡಿ ಹೋಗಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಗ್ಗರಣೆ ಹಾಕಿಬಿಡ್ರಿ, ಸೊ ಚಂದ ಉಪ್ಪು ಖಾರ ಹತ್ಕೊಳ್ಳುತ್ತೆ ಅಂತ ಅಂದೆ. ಅವರು ಬಂದರು.
ತವರ ಮನೆ ಇದು ಬಿಗರ ಮನೆ.
ಚಪಾತಿ ನಂಗೆ ಬಾಕ್ಸಿಗೂ ಕೂಡ ಹಾಕ್ಕೊಂಡ್ಬೇಕಿತ್ತು, ಫುಲ್ಲು ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇವ್ರಿಗೆ ಕರೆದೆ. ಸೊ ಎಷ್ಟು ಹೊತ್ತಾಯಿತು ಅಂತ ಅಂದರೆ ನಮ್ಮ ಕೆಲಸಕ್ಕೆ ಹೋಗೋಕ್ಕೆ ಹನ್ನೊಂದು ಹನ್ನೊಂದುವರೆ ಆಗಿಬಿಡ್ತು. ಸೊ ಕೆಲವೊಂದು ಟೈಮ್ ಹಿಂಗಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ.
ಹಾಯ್ ಫ್ರೆಂಡ್ಸ್, ಪಲಾವ್ ಟಿಫನಿಗೆ ಮಾಡಿದ್ವಿ, ಎಲ್ಲ ಉಲ್ಟಾ ಪುಲ್ಟಾ ಆಯ್ತು ಇವತ್ತು. ಇವಾಗ ನನ್ನ ಮಗನಿಗೆ ಡ್ರೈ ಮಾಡಿಕೊಟ್ಟು ಚಪಾತಿ ಬಿಸಿ ಬಿಸಿ ಚಪಾತಿ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಚಿಕನ್ ಸಾರು ಮಾಡಬೇಕು. ಸೊ ಒಗ್ಗರಣೆ ಹಾಕಿದರೆ ನಾನು ಮತ್ತೆ ನೆಕ್ಸ್ಟು ಮಸಾಲೆ ಹಾಕ್ತೀನಿ. ಹಾಗಾಗಿ ಇವ್ರಿಗೆ ಸ್ವಲ್ಪ ಕುತ್ಕೊಂಡಿದ್ರು, ಬಂದರೆ ಹಾಕ್ರಿ ಅಂತ ಅಂದೆ. ಮಸಾಲೆ ತೆಗಿತೀರಾ? ಹಾಂ,
ಬೇಡಪ್ಪ, ಮಾಡಿ ನೀನು.
ಸೊ ಪಲಾವು ಅವರೇ ಮಾಡಿದ್ದಾರೆ, ನನಗೆ ಹೇಳ್ತೀಯಾ ಎಲ್ಲ ಅಂತ ಹೇಳಿ ರೇಗ್ತಾ ಇದ್ದಾರೆ. ಸೊ ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋತೀನಿ ಫ್ರೆಂಡ್ಸ್. ಸೊ ನಮ್ಮ ಅತ್ತೆಯವರು ಇವಾಗ ಹೋದ್ರು ಜಸ್ಟು. ಇನ್ನೊಂದು ಸಾಕೇನಾ?
ಹ್ಮ್.
ಮಧ್ಯಾಹ್ನಕ್ಕೆ ಮೂರು ಚಪಾತಿ ಸಾಕಾ?
ಹ್ಮ್.
ಹಾಂ,
ಸೊ ಇವರು ಸ್ವಲ್ಪ ಅಡುಗೆ ಎಲ್ಲ ಬರುತ್ತೆ ಅಂತ ಹೇಳಿ ನನಗೆ ಅನುಕೂಲ ಆಗಿದೆ. ಸೊ ತುಂಬ ನನಗೆ ಟೈಮು ಸಾಲ್ತಿಲ್ಲ ಅಂತ ಅಂದಾಗ ಇವ್ರಿಗೆ ಇವ್ರ ಹತ್ರ ಹೆಲ್ಪ್ ಸ್ವಲ್ಪ ಹೆಲ್ಪ್ ತೊಗೋತೀನಿ. ಸೊ ಈ ಥರ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಬಿಟ್ರೆ ಎಷ್ಟೋ ಹೆಲ್ಪ್ ಆಗಿಬಿಡುತ್ತೆ. ಕೆಲವೊಂದು ಟೈಮು ನಾನೇ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲ ಈ ಬೆಳಗ್ಗೆ ಹತ್ತು ಗಂಟೆಗೆ ಬಿಟ್ಟರೆ ರಾತ್ರಿ ಟೈಮೇ ಇರೋಲ್ಲ ಎಷ್ಟೊತ್ತಿಗೆ ಬರ್ತೀವಿ ಅನ್ನೋದು. ಹಾಗಾಗಿ ಸ್ವಲ್ಪ ಎಲ್ಲ ಮಾಡಿಟ್ಟೋದ್ರೆ ಮಕ್ಕಳು ತಿನ್ಕೋತಾರೆ. ಅದು ಬೇರೆ ಒಂದೂವರೆ ತಿಂಗಳು ಬಿಟ್ಟು ಚಿಕನ್ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಮಕ್ಕಳಿಗೆ ಆಸೆ ಅಲ್ವಾ, ಹಾಗಾಗಿ ಡ್ರೈ ಮತ್ತು ಚಿಕನ್ ಸಾರು, ಚಪಾತಿ ಸ್ವಲ್ಪ ಹಾಕಿ ಇಟ್ಟು ಹೋಗ್ತಾ ಇದ್ದೀನಿ.
ರೀ ಮಸಾಲೆ ತೆಗಿತೀರಾ?
ತೆಗಿಯಲ್ಲಪ್ಪ, ನೀನು ತೆಗಿ.
ಏ ತೆಗೀರಿ. ನೋಡಿ ಫ್ರೆಂಡ್ಸ್, ತಿಂಡಿಗೆ ಚಪಾತಿ ಮಾಡೋಣ ಅಂತ ಇಷ್ಟೊಂದು ಹಿಟ್ಟು ಕಲಸಿದ್ದೆ, ಪಲಾವ್ ತಿಂದಾಯಿತು. ಇವಾಗ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅನ್ಸುತ್ತೆ. ಎಲ್ಲ ಹಾಕಿದ್ರಾ?
ಹ್ಞೂ,
ಖಾರದ ಪುಡಿ ಹಾಕ್ರಿ.
ಹಾಕ್ತೀನಿ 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 ಹಾಕ್ತೀನಿ.
ಸೊ ಫ್ರೆಂಡ್ಸ್, ನನ್ನ ಫೋನ್ಗೆ ಚಾರ್ಜೇ ಇಲ್ಲ, ಇನ್ನು ಇವಾಗ ಕೆಲಸಕ್ಕೂ ಕೂಡ ಹೋಗಬೇಕು. ಸೊ ಬನ್ನಿ, ಆಮೇಲೆ ಏನೇನೆಲ್ಲ ಮಾಡಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಒಗ್ಗರಣೆ ಎಲ್ಲ ಹಾಕಿ ಹೋಗಿದ್ರು, ನಾನು ಮಸಾಲೆ ಎಲ್ಲ ರುಬ್ಬಿ ಹಾಕಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ವಿಷಲ್ಗೆ ಹಾಕಿ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮಾಡ್ಕೊಂಬಿಟ್ರೆ ಸಾರು ರೆಡಿ ಆಗಿಬಿಡುತ್ತೆ. ರೈಸು ಬೇಡ, ಚಪಾತಿ ಅಷ್ಟೇ ಸಾಕು ಅಂದ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು ಹೋಗೋಕ್ಕೆ. ಸೊ ಊಟ ತುಂಬ್ಕೊಂಡಿದ್ದೀನಿ. ಇದು ಫ್ರೂಟ್ಸ್ ಬಾಗನ ಕೊಟ್ಟಿದ್ದು ಹಣ್ಣು ಎಲ್ಲ ತುಂಬ ಇದ್ದಾವೆ. ಹಾಗಾಗಿ ಸುಮ್ಮನೆ ಮನೇಲಿದ್ರೆ ನಾವು ಇರೋದಿಲ್ಲ, ಮಕ್ಕಳು ಇರೋದಿಲ್ಲ, ತಿನ್ನೋದು ತಿನ್ನೋಕ್ಕಾಗೋದು ಇಲ್ಲ ಟೈಮ್ ಸರಿಯಾಗಿ. ಸೊ ಹಂಗೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಒಂದು ಚಾಕು, ಇದು ಸೀತಾಫಲ್ ನನ್ನ ಫೇವ್ರೆಟ್ಟು. ಸೊ ತುಂಬಾ ಹಣ್ಣಾಗಿದೆ, ನನ್ನ ಫೇವ್ರೆಟ್, ಸಖತ್ ಇಷ್ಟ ನನಗೆ. ಹಾಗೆ ಸೊ ಬನಾನ ತೊಗೊಂಡಿದ್ದೀನಿ. ಇವರಿಗೆ ಆ್ಯಪಲ್ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಆ್ಯಪಲ್ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಮೊಟ್ಟೆ ಪಲ್ಯ ಮತ್ತು ಚಪಾತಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ತುಂಬಾ ಹಣ್ಣಾಗ್ಬಿಟ್ಟಿದೆ. ಇದು ನಂಗೆ ತುಂಬ ಇಷ್ಟ, ತಿನ್ನೋದಕ್ಕೂ ತುಂಬಾ ಖುಷಿ ಆಗುತ್ತೆ ತಿನ್ನುವಾಗ. ಅದರೊಳಗೆ ಬೀಜ ಇರುತ್ತೆ, ಸುಮಾರು ಜನ ಬೇಜಾರು ತಿನ್ನಲಿಕ್ಕೆ ಅಂತ ಅಂತಿರ್ತಾರೆ, ಬಟ್ ನಂಗೆ ಅದು ತುಂಬಾ ಇಷ್ಟಪಟ್ಟು ತಿಂತೀನಿ. ಸೊ ಹಾಗಾಗಿ ಇನ್ನೂ ಹಣ್ಣು ಇದ್ದಾವೆ, ಏನು ಮಾಡಬೇಕು, ಎಲ್ಲ ಕಟ್ ಮಾಡಿ ಫ್ರೂಟ್ ಸಲಾಡ್ ಮಾಡಬೇಕು. ಸೊ ಇದನ್ನಂತೂ ಸೇಫಾಗಿ ತೊಗೊಂಡು ಹೋಗ್ತೀನಿ ಫ್ರೆಂಡ್ಸ್. ಸೀರೆ ಉಟ್ಕೊಂಡಿದ್ದೆ ಆ್ಯಕ್ಚುಲಿ, ಸೀರೆಯಲ್ಲೇ ನಾನು ಬರ್ತೀನಿ ರೀ ಅಂತ ಅಂದರೆ ಇವರು ಸೀರೆಯಲ್ಲಿ ಬರಬೇಡ ಸೀರೆಯಲ್ಲಿ ಬರಬೇಡ, ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕಾಗುತ್ತೆ ಅಂತ ಹೇಳ್ತಾ ಹೇಳ್ತಾ ಇದ್ರು. ಸೊ ನಾನು ಇರೋದು ನಿಮ್ಗೇನು ಪ್ರಾಬ್ಲಮ್ ಅಂದರೆ ಅವ್ರು ಸೀರೆ ಬೇಡ ಸೀರೆ ಬೇಡ ಅಂತ ಅಂದಿದ್ದಕ್ಕೆ ಇವಾಗ ಮತ್ತೆ ಸಿಂಪಲಾಗಿ ಡ್ರೆಸ್ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವರೆಲ್ಲ ಐಟಮ್ಸ್ ಹಾಕ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಶಾಪಿಗೆ. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ, ಬಂದ ತಕ್ಷಣ ಇನ್ನು ಹೊರಡದೆ ಫ್ರೆಂಡ್ಸ್.
ಹಾಗೆ ಫುಲ್ಲು ಇವತ್ತು ಚಳಿ, ಯಾಕೋ ಚಳಿ ವಾತಾವರಣ ಇದೆ. ಸೊ ಇದಂತೂ ನನ್ನ ಜೊತೆಗೆ ಇದ್ದೇ ಇರುತ್ತೆ. ಹಾಗೆ ಇವರಿಗೆ ಚಳಿ ಆದರೆ ಇದೊಂದು ಹಾಕ್ಕೊಳ್ಳೋಕ್ಕೆ. ಸೊ ಆ್ಯಕ್ಚುಲಿ ಅವರು ಇದು ಹಾಕ್ಕೊಳ್ತಾ ಇದ್ರು. ನಾನು ಈ ಟೋಪಿನ ತುಂಬ ಯೂಸ್ ಮಾಡ್ತೀನಿ ಗಾಡಿಯಲ್ಲಿ ಕುತ್ಕೊಂಡಾಗ. ಯಾಕಪ್ಪ ಅಂತಂದರೆ ಫುಲ್ಲು ನನ್ನ ಕೂದಲೆಲ್ಲ ಗಾಳಿಗೆ ಹಾರ್ತಾ ಇರುತ್ತೆ. ಅವಾಗ ಇದು ಹಾಕ್ಕೊಂಡ್ಬಿಟ್ರೆ ಸೊ ಇದು ಗಾಳಿಗೆ ಅಷ್ಟೊಂದು ಹಾರೋದಿಲ್ಲ, ನನಗೆಲ್ಲ ಇರಿಟೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಇದನ್ನು ನಾನು ಹಾಕ್ಕೊಂಡು ಹೋಗ್ತೀನಿ. ಇವತ್ತು ತಂಪು ವಾತಾವರಣ, ಸೊ ಹಾಗಾಗಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಸ್ವೆಟರ್ ತೊಗೊಳ್ಳೋಣ ಅಂದರೆ ನಾ ನಮ್ಮೂರಲ್ಲಿ ತಂಪು ವಾತಾವರಣ, ಸೊ ಹೋಗೋ ಕಡೆಗೆ ಬಿಸಿಲು ಇರುತ್ತೆ. ಹಾಗಾಗಿ ಇದಿಷ್ಟು ತೊಗೊಂಡಿದ್ದೀನಿ ಸೇಫ್ಟಿಗಾಗಿ. ಸೊ ಬನ್ನಿ ಇವಾಗ ಇನ್ನು ಮಿಕ್ಕಿದ್ದೇನೆಲ್ಲ ಕೆಲಸ ಇತ್ತು ಅದೆಲ್ಲ ಮಾಡ್ಕೋತಾ ಇರ್ತೀನಿ. ಅವ್ರು ಬರೋ ತನಕ ಬಂದ ತಕ್ಷಣ ಹೊರಡೋದು.
ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಹೊರಟ್ವಿ. ಸೊ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ಅಂದರೆ ರೂಟ್ ಒಂದು ಫುಲ್ಲು ರೂಟ್ ಬರುತ್ತೆ. ಸೊ ಅದಾದಮೇಲೆ ಒಂದು ಊರು ಆದಮೇಲೆ ಶಾಪ್ಗಳು ಎಲ್ಲ ಬರ್ತವೆ. ಅಲ್ಲಿ ತನಕ ನಾನು ಸ್ವಲ್ಪ ಫೋನ್ ನೋಡೋದು, ನನಗೆ ಫ್ರೀ ಟೈಮಲ್ಲಿ ನಾನು ಗಾಡಿಯಲ್ಲಿ ಕೂತ್ಕೊಂಡು ಫೋನ್ ನೋಡ್ತೀನಿ. ಸೊ ಶಾಪ್ಗಳು ಬಂದರೆ ಖಂಡಿತ ನಾನು ಫೋನ್ ಆಚೆ ಹಾಕ್ಬಿಡ್ತೀನಿ.
ಎಮ್ಮಿ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ತಿಂತೀರಾ? ತಿನ್ನಿ,
ಇನ್ನೇ ತಿನ್ನಲ್ಲ.
ಮಸ್ತಿದೆ ಸ್ವೀಟ್.
ಗಾಡಿಯಲ್ಲಿ ಕುತ್ಕೊಂಡಾಗ ಶಾಪ್ಗಳು ಬರ್ತಾಯಿದ್ರೆ ನಿಜವಾಗ್ಲೂ ಅಂದರೆ ಬೇಜಾರು, ಬೋರ್ ಅನ್ಸಲ್ಲ. So some time full route ಇರುತ್ತೆ, ಏನಾದರೂ ಒಂದು ತಿನ್ಲಿಕ್ಕಾದರೂ ಇದ್ದರೆ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಕೋಬೋದು ಅಂತ ಅನಿಸ್ತಿರುತ್ತೆ. ಸೊ ಏನಾದರೂ ಇದ್ದರೆ ತಗೊಂಡು ಹೋಗ್ತಾ ಇರ್ತೀನಿ.
ಸಖತ್ತಿದೆ ಫ್ರೆಂಡ್ಸ್, ಸೂಪರ್. ಇದನ್ನೆಷ್ಟು ತಿಂದ್ಬಿಟ್ಟು ರೀ, ನಿಮ್ಗೆ ಆ್ಯಪಲ್ ಯಾವಾಗ ಕಟ್ ಮಾಡಲಿ?
ಮಧ್ಯಾಹ್ನ.
ಮಧ್ಯಾಹ್ನ? ನಾನಂತೂ ನಂಗೆ ಈ ಹಣ್ಣು ನೋಡಿದ್ರೆ ತಡ್ಕೊಳಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಬೇಗ ತಿನ್ಕೊಂಡ್ಬಿಡ್ತೀನಿ. ಸೊ ದೊಡ್ಡದಿದೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಂ ಸೂಪರ್. ಮನೇಲಿ ಇನ್ನೊಂದಿದೆ, ಮಕ್ಳಿಗೆ ಇಟ್ಟು ಬಂದಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಖಾಲಿ ಮಾಡ್ತೀನಿ ಫ್ರೆಂಡ್ಸ್.